ನಮಸ್ತೆ ಗೆಳೆಯರೆ, welcome back to YouTube channel. ಹೆದರುವ ಜಾಯಮಾನ ನನ್ನದಲ್ಲ ಎಂದು ಸಿಎಂ ಸಿದ್ದರಾಮಯ್ಯ bjp ಮತ್ತು jds ನಾಯಕರಿಗೆ ಗಾಳಿಯಲ್ಲಿ ಗುಂಡು ಹಿಟ್ ಅಂಡ್ ರನ್ ಮಾಡಬೇಡಿ ಎಂದು ಹೇಳಿದ್ದಾದರೂ ಏಕೆ? ನೋಡೋಣ ಬನ್ನಿ ಈ ವಿಡಿಯೋನಲ್ಲಿ. ಸೋಮವಾರ ವಿಧಾನಮಂಡಲ adhiveshana ಆರಂಭವಾಗಿದೆ. ಮೊದಲ ದಿನದಲ್ಲಿ ಹಗರಣಗಳ ಪ್ರಸ್ತಾಪಿಸಿ ಚರ್ಚಿಸದೆ ಪ್ರತಿಭಟನೆಗೆ ಮುಂದಾದ bjp ಮತ್ತು jds ನಾಯಕರ ವಿರುದ್ಧ siddaramaia ವಾಗ್ದಾಳಿ ನಡೆಸಿದ್ದಾರೆ. ಮತ್ತು ಸಿಎಂ ಸಿದ್ದರಾಮಯ್ಯನವರು ಹಿಟ್ ಅಂಡ್ ರನ್ ಮಾಡಬೇಡಿ, ಗಾಳಿಯಲ್ಲಿ ಗುಂಡು ಹೊಡೆಯಬೇಡಿ, ನಿಮ್ಮ ಎಲ್ಲಾ ಪ್ರಶ್ನೆ ಆರೋಪಕ್ಕೂ ನನ್ನ ಬಳಿ ಉತ್ತರವಿದೆ ಎಂದು jds ಮತ್ತು bjp ನಾಯಕರಿಗೆ ಹೇಳಿದ್ದಾರೆ. ಮತ್ತು ಹೆದರುವ ಜಾಯಮಾನ ಕೂಡ ನನ್ನದಲ್ಲ ಎಂದು ಸಿಎಂ ಸಿದ್ದು ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. bjp ಮತ್ತು jds ನಾಯಕರೇ, ಗಾಳಿಯಲ್ಲಿ ಗುಂಡು ಹಿಟ್ ಅಂಡ್ ರನ್ ಮಾಡಬೇಡಿ, ಹೆದರುವ ಜಾಯಮಾನ ನನ್ನದಲ್ಲ. ನಮ್ಮ ಸರ್ಕಾರದ ಮೇಲೆ ಬಂದಿರುವ ಹಗರಣಗಳ ವಿಚಾರದಲ್ಲಿ ನಾನು ಸರ್ಕಾರದ ಮೇಲೆ ಬಂದಿರುವ ಹಗರಣದ ವಿಚಾರದಲ್ಲಿ ಸ್ಪಷ್ಟನೆ ಕೊಡುವೆ ಎಂದು ಹೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಸೋಮವಾರ ವಿಧಾನಸೌಧದಲ್ಲಿ adhiveshana ಆರಂಭವಾಯಿತು. jds ಮತ್ತು bjp ನಾಯಕರು ಚರ್ಚೆ ಮಾಡದೆ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿದ್ದರು. ಸಿಎಂ ಸಿದ್ದರಾಮಯ್ಯ ಗರಂ ಆದರು. ಬಳಿಕ ವಿರೋಧ ಪಕ್ಷಗಳನ್ನು ಉದ್ದೇಶಿಸಿ ಮಾತನಾಡಿ, ನಾನು ಹೆದರುವುದಿಲ್ಲ, ನನ್ನ ಬಳಿ ಎಲ್ಲದಕ್ಕೂ ಉತ್ತರವಿದೆ ಎಂದು ಹೇಳಿದರು. ಧನ್ಯವಾದಗಳು.